ಗೋಡೆ ಮುಟ್ಟಿದರೆ ಕರೆಂಟ್ ಶಾಕ್, ಸ್ವಚ್ಛತೆಯಂತೂ ಕೇಳೋದೇ ಬೇಡ. ಸಾಗರ ಕಾಲೇಜಿನ ಗೋಳು ಕೇಳೋರು ಯಾರು? ಕ್ಲೀನ್ ಇಲ್ಲದ ಕ್ಲಾಸ್ ರೂಮ್, ಮುರಿದು ಹೋಗಿರುವ ಹೆಂಚುಗಳು, ಗೋಡೆ ಮುಟ್ಟಿದ್ರೆ ಕರೆಂಟ್ ಶಾಕ್, ಎಲ್ಲಿ ನೋಡಿದ್ರೂ ಕಸದ್ದೇ ದರ್ಬಾರು. ಇದು ಸಾಗರ ಪಟ್ಟಣದ ಲಾಲ್ ಬಹದ್ದೂರ್ ಕಲಾ ವಿಜ್ಞಾನ ಮತ್ತು SB Solabanna Shetty ವಾಣಿಜ್ಯ ಮಹಾವಿದ್ಯಾಲಯದ ಪರಿಸ್ಥಿತಿ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ವಿದ್ಯಾರ್ಥಿಗಳು ಪಾಠ ಕೇಳೋಕ್ಕಾಗತ್ತಾ? ದೂರು ಕೊಟ್ಟು ಕೊಟ್ಟು ಸುಸ್ತಾಗಿರೋ ವಿದ್ಯಾರ್ಥಿಗಳು ಈ ದಿನ ಮ್ಯಾನೇಜ್ಮೆಂಟ್ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ನಾವು ಫೀಸ್ ಕಟ್ತೀವಿ, ಮೂಲಸೌಕರ್ಯ ಕೊಡೋಕೆ ನಿಮಗೇನ್ ದಾಡಿ ಅಂತ ಮ್ಯಾನೇಜ್ಮೆಂಟ್ ಅವರನ್ನು ದಬಾಯಿಸಿದ್ರು. ಎಬಿವಿಪಿ ನೇತೃತ್ವದಲ್ಲಿ ತರಗತಿ ಬಹಿಷ್ಕರಿಸಿ ಕೂಡಲೇ ಕಾಲೇಜಿನ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಪಟ್ಟು ಹಿಡಿದಿದ್ರು. ಈ ವೇಳೆ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ಸಿಬ್ಬಂದಿಯ ನಡುವೆ ಜಟಾಪಟಿಯೂ ಸಹ ನಡೆದಿದೆ.
ಅಲ್ಲಿ BCA ಮತ್ತೆ BCom ಎಲ್ಲಾ ಕ್ಲಾಸಲ್ಲೂ ಚೆನ್ನಾಗೇ ಇದೆ ಕ್ಲಾಸ್ ರೂಮ್ಸ್. ಆದ್ರೆ ಬಟ್ BA ಅನ್ನೋದು ತುಂಬಾ ಕೇವಲ ಆಗಿದೆ. ಅದು ನಮ್ಗೆ ನೋಡೋಕ್ಕಾಗ್ತಿಲ್ಲ. ಫ್ಯಾನ್ ಈಗ ಒಂದ್ ಎರಡಿದಾವೆ ಫ್ಯಾನ್ ಕ್ಲಾಸಲ್ಲಿ. ಆ ಫ್ಯಾನ್ ಅಂತೂ ಸರಿನೇ ಇಲ್ಲ, ಒಂದ್ ಸೊಟ್ಟಾಗಿದೆ, ಪುಟ್ಟಾಗಿದೆ. ಒಂದು ಶೆಕೆಯಾಗಿ ಬಂದ ತಕ್ಷಣ ಫ್ಯಾನ್ ಹಾಕ್ತಂತ ಗಾಳಿ ಅಂತೂ ಬರಲ್ಲ ಅಲ್ಲಿ. ನಾನು ಸ್ವಿಚ್ ಹಾಕೋಕ್ ಹೋದ್ರೆ ಸ್ವಿಚ್ ಇದು ಫ್ಯಾನ್ ಹಾಕೋಕ್ ಹೋದ್ರೆ ಸ್ವಿಚ್ ಇದಾಗುತ್ತೆ, ನಮ್ಗೆ ಕರೆಂಟ್ ಶಾಕ್ ಹೊಡೆಯುತ್ತೆ ನಮ್ಗೆ. ನಾವ್ ಎಂತ ಮಾಡೋಣ? ಮೇಲ್ಗಡೆಯಲ್ಲಿ ಧೂಳೆಲ್ಲ ಇರುತ್ತೆ, ಆಮೇಲೆ ಒರ್ಲೆ ಕಟ್ಟಿರುತ್ತೆ, ಅದು ಕೆಳಗಡೆ ಬೀಳುತ್ತೆ. ಆಮೇಲೆ ಕಂಬಳಿ ಹುಳನೂ ಇದ್ವು ಇಷ್ಟು ದಿನ. ಅಂದ್ರೆ ಕಂಬಳಿ ಹುಳ ಸರ್ ಹೇಳಿದ ತಕ್ಷಣ ಇಲ್ಲ ಔಷಧಿ ಹೊಡಿತೀವಿ ಅಂತ ಹೇಳಿದ್ರು ಕಂಬಳಿ ಹುಳಕ್ಕೆ. ಅದು ಹೊಡೆದಿದ್ದಾರೆ ಇಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಕಂಬಳಿ ಹುಳಗಳು ಸ್ವಲ್ಪ ಅಷ್ಟೇ ಇದಾವೆ. ಬೆಂಚ್ ಡೈಲಿ ಬಂದು ಕ್ಲೀನ್ ಮಾಡ್ಬೇಕು ನಾವು. ನಾವಾಗೆ ಬಂದು ಬಟ್ಟೆ ತಗೊಂಡು ಒರ್ಸಕ್ ಆಗತ್ತ ಅಲ್ಲಿ? ನಾವು ಮ್ಯಾನೇಜ್ಮೆಂಟ್ ಫೀಸ್ ಕಟ್ಟಲ್ವಾ ನಾವು? ಅಪ್ಪ ಅಮ್ಮನ ನಮ್ಗೆ ದುಡ್ಡು ಕೊಡೋದಲ್ವಾ ದುಡ್ಡನ್ನ? ಅವರಿಗೂ ನಮ್ಗೆ ಫೀಲ್ ಆಗತ್ತೆ ಸರ್. ಎಲ್ಲ ಕ್ಲಾಸಲ್ಲೂ ಚೆನ್ನಾಗಿದೆ, ನಮ್ ಕ್ಲಾಸ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? BA ಅನ್ನೋದಕ್ಕೆ ಹಿಂಗ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್.
ಡೌನ್ ಡೌನ್ ಮ್ಯಾನೇಜ್ಮೆಂಟ್ ಎಂದು ಘೋಷಣೆ ಹಾಕಿ ತಮ್ಮ ಆಕ್ರೋಶವನ್ನು ವಿದ್ಯಾರ್ಥಿಗಳು ಹೊರಹಾಕಿದ್ದಾರೆ. ಈ ಹಿಂದೆಯೂ ಸಹ ಕಾಲೇಜಿನಲ್ಲಿರುವ ಅವ್ಯವಸ್ಥೆ ವಿರುದ್ಧ ದೂರು ನೀಡಿದ್ದೇವೆ, ಆದರೆ ಇದುವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಪ್ರತಿ ಸಾರಿ ಸಮಸ್ಯೆ ಏನು ಅಂತ ಕೇಳ್ತಾರೆ. ಒಂದು ಬಾರಿಯಾದರೂ ಕ್ಲಾಸ್ ರೂಮ್ಗೆ ಬಂದು ನೋಡಿದ್ದೀರಾ ಅಂತ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಯೂಸ್ಲೆಸ್ ಇದೆ ಅಂತ ನಾವು ದಿನ ಕ್ಲೀನ್ ಮಾಡ್ಕೊಂತ ಹೋಗ್ಬೇಕು. ನಾವ್ ಎಷ್ಟು ಸಾವಿರ ಫೀಸ್ ಕಟ್ಟಿದ್ರು ಎಲ್ಲರೂ ಶ್ರೀಮಂತರ ಮನೆಯಿಂದಾನೇ ಬಂದಿರಲ್ಲ, ಬಡವ್ರ ಮನೆಯಿಂದನೂ ಬಂದಿರ್ತಾರೆ. ನಾವೇ ಕ್ಲೀನ್ ಮಾಡ್ಕೊಳೋದಾದ್ರೆ ಇವ್ರಿಗೆ ಯಾಕೆ ಫೀಸ್ ಕಟ್ಬೇಕು? ಗೌರ್ಮೆಂಟ್ ಕಾಲೇಜ್ ಇಲ್ವಾ ನಮ್ಗೆ? ಫ್ಯಾನ್ ಫೆಸಿಲಿಟಿ ನಮ್ BCA ನೋಡ್ರಿ ಸರ್, BA ದವ್ರು ನೋಡಿ, ತುಂಬಾ ಕಂಪ್ಯಾರಿಸನ್ ಇದೆ ನಮ್ ಕಾಲೇಜಲ್ಲಿ ತುಂಬಾ ಪಾರ್ಶಾಲಿಟಿ ಮಾಡ್ತಾರೆ. ಅವರು ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡೋದಿಲ್ಲ. ಆದ್ರೆ.
ಕಾಲೇಜಿನಲ್ಲಿ BCA ಹಾಗೂ BSc ವಿದ್ಯಾರ್ಥಿಗಳು ಕೂರುವ ಕೊಠಡಿಗಳಲ್ಲಿ ಸ್ವಚ್ಛತೆ ಇಲ್ಲ. ಮೇಲ್ಚಾವಣಿಯಿಂದ ಹಿಡಿದು ರೂಮ್ನಲ್ಲಿ ಕಸದ ರಾಶಿ ಇದೆ. ಗೋಡೆ ಮುಟ್ಟಿದರೆ ಕರೆಂಟ್ ಶಾಕ್. ತಿಂಗಳಾದರೂ ರೂಮ್ನ ಕಸ ಗುಡಿಸುವುದಿಲ್ಲ. ಹಲವಾರು ಬಾರಿ ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಪಾಠ ಕೇಳೋದು ಹೇಗೆ? ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದಡಿ ಬರುವ ಈ ಕಾಲೇಜಿನ ಆಡಳಿತ ಮಂಡಳಿಯವರು ಈಗಲಾದರೂ ಎಚ್ಚೆತ್ತುಕೊಳ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಸ್ವಚ್ಛ ಭಾರತ್ ಅಂತ ದೊಡ್ಡ ಅಭಿಯಾನ ನಡೆಸಲಾಗುತ್ತದೆ. ಆದರೆ ಪಾಠ ಮಾಡೋ ಕೊಠಡಿಯಲ್ಲಿಯೇ ಸ್ವಚ್ಛತೆ ಇಲ್ಲ ಅಂದರೆ ಹೇಗೆ? News room, Kannada medium 24x7.